Finally welcome to the most famous visiting place in Ramoji Film City. ಇದು ಬಂದ್ಬಿಟ್ಟು ಇಲ್ಲಿ ಬಹಳ ಜನ ಅಂದ್ರೆ ಬಹಳ ಜನ ಬರುತ್ತೆ. ಇದು ಯಾವ್ದಪ್ಪ ಅಂದ್ರೆ ನಾವು ಬಂದಿದೀವಿ ಬಾಹುಬಲಿ ಮೂವಿ ಶೂಟ್ ಆಗಿರುವ ಆ, ಕನ್ನಡ ಇವಾಗ ಬಾಹುಬಲಿ ಶೂಟ್ ಆಗಿರುವ ಮೂವಿ ಸ್ಟುಡಿಯೋ ಒಳಗೆ. ಇವಾಗ ಒಳಗಡೆ ಎಂಟರ್ ಆಗ್ಬೇಕು. ಒಳಗಡೆ ಎಂಟರ್ ಆಗೋಕ್ಕಿಂತ ಮೊದಲು ಮಾಹಿಷ್ಮತಿ ಸಾಮ್ರಾಜ್ಯ ಹೀಗ್ ಕಾಣಿಸುತ್ತೆ ಅಂತ ಒಂದು ಡೆಮೋ ಇಟ್ಟಿದ್ದಾರೆ. ಇವಾಗ ನಿಮಗ್ ಕೂಡ ತೋರಿಸ್ತೀನಂತ ನೋಡಿ. ಇಲ್ಲಿ ಇಟ್ಟಿದ್ದಾರೆ ಆ ಡಮರು. ಇದೆಲ್ಲ ಫೇಕು. ಇನ್ನು ಸ್ವಲ್ಪ ಜೋರ್ಸ್ ಹೊಡೆದ್ರೆ ಅದೆಲ್ಲ ಮುರಿದೋಗುತ್ತೆ. ಓನ್ಲಿ ಫಾರ್ ಶೂಟಿಂಗ್ ಅಂತ ಅದು ಇಟ್ಟಿದ್ದಾರೆ. ನೋಡ್ರಿ ನೋಡ್ರಿ ಎಷ್ಟು ಜನ ಬಂದಿದ್ದಾರೆ ನೋಡ್ರಿ, ಬಹಳ ಜನ ಬಂದಿದ್ದಾರೆ ಈ ಬಾಹುಬಲಿ ಮೂವಿ ಶೂಟ್ ಆಗಿರುವ ಪ್ಲೇಸ್ಗೆ. ಹಾ ಹಾ thank you bye. Enter ಆಗೋಣ ಅಂತ ಬನ್ನಿ ಈ ಬಾಹುಬಲಿ ಸ್ಟುಡಿಯೋ ಒಳಗೆ. ಬಲಗಾಲಿಡ್ರಿ. Welcome to Bahubali movie shoot ಆಗಿರುವ ಪ್ಲೇಸ್. ಇವಾಗ ಹಿಂದ್ಗಡೆ ಆಲ್ರೆಡಿ ಬಾಹುಬಲಿ ಮೂವಿ ಸಾಂಗ್ ಕೂಡ ಹಾಕಿದ್ದಾರೆ, ನಿಮ್ಗೆ ಕೇಳಿಸ್ತಿದೆ ಅಂತ ಅನ್ಕೊಂತೀನಿ. ಒಳಗಡೆ ಫೈನಲಿ ಎಂಟರ್ ಆಗಿದ್ವಿ. ನೋಡಿ ನೋಡಿ ಎಷ್ಟು ದೊಡ್ಡದಿದೆ ನೋಡಿ. ಈ ಬಾಹುಬಲಿ ಮೂವಿ ಬಂದ್ಬಿಟ್ಟು ಆರ್ನೂರು ದಿನಗಳಿಂದ ಶೂಟ್ ಮಾಡಿದ್ದಾರೆ. ಅಂದ್ರೆ ಸುಮಾರು ಎರಡು ವರ್ಷಗಳವರೆಗೆ ಈ ಬಾಹುಬಲಿ ಮೂವಿಯನ್ನು ಶೂಟ್ ಮಾಡಿದ್ದಾರೆ ಈ ರಾಮೋಜಿ ಫಿಲಂ ಸಿಟಿಯಲ್ಲಿ. ಇವಾಗ ಆಕ್ಚುಲಿ ಹೇಳ್ಬೇಕಂದ್ರೆ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ಇದು ಬಂದ್ಬಿಟ್ಟು ಈ ರಾಮೋಜಿ ಫಿಲ್ಮ್ ಸಿಟಿ ಬಂದ್ಬಿಟ್ಟು ಮೊದಲೇ ಫೇಮಸ್ ಇತ್ತು. ಇವಾಗ ಈ ಬಾಹುಬಲಿ ಮೂವಿ ಈ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಯಾವಾಗ ಶೂಟ್ ಆಯ್ತು, ಯಾವಾಗ ಮೂವಿ ವೈರಲ್ ಆಯ್ತು, ಅವಾಗ ನಿಂತ ಈ ರಾಮೋಜಿ ಫಿಲ್ಮ್ ಸಿಟಿ ಇನ್ನೂ ಹೆಚ್ಚು ಜನ ಬರಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ಬಾಹುಬಲಿ ಮೂವಿ ಶೂಟಿಂಗ್ ಆಗಿರುವ ಪ್ಲೇಸ್ನ ನೋಡಕ್ಕೆ ನಾನು ಕೂಡ ಬಂದಿದ್ದೀನಿ, ನಿಮಗ್ ಕೂಡ ಕರ್ಕೊಂಡ್ ಬಂದಿದ್ದೀನಿ ಗುರು. ನಾ ಏನು ನಿಮ್ಗೆ ಕೇಳೋದಿಲ್ಲ, ಓನ್ಲಿ ಒನ್ ಸಬ್ಸ್ಕ್ರೈಬ್ ಅಷ್ಟೇ. ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಗುರು. ಈ ಕುದುರೆ ಅವಾಗ ನಿಂತ ನಿಂತ್ಕೊಂಡಿದೆ. ಈ ಮೂವಿ ಸ್ಟ್ಯಾಚು ಯಾವಾಗ ನಿಂತ ಮಾಡಿದ್ರೆ ಅವಾಗ ನಿಂತ ನಿಂತ್ಕೊಂಡೇ ಇದೆ, ಇನ್ನೂ ಕುಂತ್ಕೊಂತೇ ಇಲ್ಲ. ನೀವಾದ್ರೂ ಹೇಳಿ ಇದಕ್ಕೆ ಕುಂತ್ಕೊಳ್ಳಿ ಅಂತ. ನೋಡಿ ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಕುದುರೆಗಳಿವೆ ಗುರು. ನೋಡ್ಕೊಳ್ಳಿ, ಆರು ಕುದುರೆಗಳಿವೆ. ಮತ್ತೆ ಇವಾಗ ಈ ಕುದುರೆಗಳು ನೋಡಿದಿರಾ, ಮತ್ತೆ ನೆಕ್ಸ್ಟ್ ಪ್ಲೇಸ್ನ ತೋರಿಸ್ತೀನಂತ ನೋಡ್ಕೊಳ್ಳಿ ಗುರು. ಇಲ್ಲಿದೆ ನೋಡಿ ಆ ಎತ್ತು, ಮದ ಏರಿದ ಎತ್ತು. ಇದು ಬಂದ್ಬಿಟ್ಟು ಈ ಎತ್ತು ಬಂದ್ಬಿಟ್ಟು ಬಲ್ಲಾಳ ದೇವ ಇದಕ್ಕೆ ಸ್ಟಾಪ್ ಮಾಡಿದ್ದ. ನೋಡಿ ಈ ತರ ಸ್ಟ್ಯಾಚು ಇಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಇದು ಫೇಕೆ, ಅವರೆಲ್ಲ ಗ್ರಾಫಿಕ್ಸ್ ನಲ್ಲಿ ಅವರು ಮಾಡ್ಕೊಂಡಿದ್ರು. ಅದೆಲ್ಲ ಇಡೀ ಮೂವಿನೇ ಗ್ರಾಫಿಕ್ಸ್ ನಲ್ಲಿ ಆಗಿತ್ತು. ನಮ್ ಫ್ರೆಂಡ್ಸು ಒಂದ್ ವಾರ ಗಟ್ಲೆನೆ ಮಾತಾಡ್ತಿದೀವಿ ಆ ಬಾಹುಬಲಿ ಆ ಲಿಂಗವನ್ನು ಹೇಗೆ ಎತ್ತಿದ್ನಂತ. ಇವಾಗ ಇವಾಗ ನಿಮ್ಗೆ ಕಾಣಿಸ್ತಿದೆ ಅನ್ಕೊಂತೀನಿ ಈ ಎತ್ತು, ಮದ ಏರಿದ ಎತ್ತು. ಇದನ್ನ ಬಲ್ಲಾಳ ದೇವ ಸ್ಟಾಪ್ ಮಾಡಿದ್ದ.
ಇವಾಗ ಹಲವಾರು ಜನ ಇಲ್ಲಿ ಫೋಟೋನು ತಕೊಳ್ತಿದ್ದಾರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ ಗುರು. ಇವಾಗ ಈ ಗಾಡಿಯನ್ನು ನಾನು ಓಡ್ಸಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಬಂದೇ ಬಿಟ್ಟೆ ನೋಡಿ. ಬಲ್ಲಾಳ ದೇವಾದ ನಾನು ಈ ಮಾಹಿಷ್ಮತಿ ಸಾಮ್ರಾಜ್ಯವನ್ನು ಇಡೀ ನಾನೇ ಆಳ್ತೀನಿ, ಇದು ನನ್ನ ಆದೇಶ. ನೋಡ್ಕೊಳ್ಳಿ ಆ ತರ ಇದೆ. ಇಲ್ಲಿಂದ ಆ ಬಲ್ಲಾಳ ದೇವ ನೋಡ್ತಾ ಇದ್ದ, ಇಲ್ಲಿ ಕೆಳಗಡೆ ಡ್ರೈವರ್ ಇರ್ತಾನೆ, ಮತ್ತೆ ಅಲ್ಲಿಂದ ಎನಿಮೀಸ್ಗಳು ಎಲ್ಲ ಔಟ್ ಆಗ್ತಾ ಇದ್ರು. ಇವಾಗ ಇಷ್ಟೇ ಇಲ್ಲಿ ನ ವಿಶೇಷ. ಇಲ್ಲಿದೆ ನೋಡಿ ಆ ಕುರ್ಚಿ. ಈ ಕುರ್ಚಿ ಸಲುವಾಗಿ ಪಾರ್ಟ್ ಒನ್ ಪಾರ್ಟ್ ಟೂ ಕೂಡ ಮಾಡಿದ್ರು. ಮತ್ತೆ ಆರ್ನೂರು ದಿನಗಳಿಂದ ಈ ಕುರ್ಚಿ ಸಲುವಾಗಿ ಒಂದು ಮೂವಿನೇ ನಡೆಯಿತು. ಅಂದ್ರೆ ನೀವು ಮೂವಿ ನೋಡಿದ್ರೆ ಅರ್ಥ ಆಗಿರುತ್ತೆ ಬಿಡಿ. ಇವಾಗ ಈ ಕುರ್ಚಿಯಲ್ಲಿ ಕುಂತು ಫೋಟೋ ತಕೊಳ್ಳಕ್ಕೆ ಜನ ನೋಡ್ಬರು ಎಷ್ಟು ಜನ ಇದ್ದಾರೆ, ಎಲ್ಲೂ ಇಲ್ಲ ಇಷ್ಟು ಜನ. ಇದ್ರಲ್ಲಿ ಬಹಳ ಜನ ಫೋಟೋ ತಕೊಳ್ತಾ ಇದ್ದಾರೆ. ತಕೊಳ್ಬೇಕಂದ್ರೆ ಬಿಡ್ತಾರೆ ಇಲ್ವೋ ಗೊತ್ತಿಲ್ಲ, ನೋಡೋಣ ಅಂತ ಟ್ರೈ ಮಾಡ್ತೀನಿ. ನೋಡ್ರಿ, ಒಂದ್ ಹಾಫ್ ಅನ್ ಅವರ್ ಆಯ್ತು ವೇಟ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ. ಒಬ್ರಾದ್ಮೇಲೆ ಒಬ್ರು ಬರ್ತಾನೆ ಇದ್ದಾರೆ. ಸ್ವಲ್ಪ ಹೊತ್ತು ಇನ್ನೊಂದು ರೌಂಡ್ ಹಾಕಿ ಬರ್ತೀನಂತ ಅಲ್ಲಿ ಈ ಮೂವಿ ಶೂಟ್ ನಲ್ಲಿ ನೋಡಕ್ ಬಂದ್ರೆ ಅದು ಫೋಟೋ ತಕೊಲಿಕ್ಕಂದ್ರೆ ಆ ಮಜಾನೇ ಬರೋದಿಲ್ಲ. ಅದು ಈ ಬಾಹುಬಲಿ ಸೆಟ್ ನ ಎಲ್ಲಾ ರೌಂಡ್ ಹಾಕಿ ಲಾಸ್ಟ್ ಗೆ ಅಲ್ಲಿ ಫೋಟೋ ತಕೊಳ್ಳೋಣ ಅಂತ. ಮತ್ತು ಇವಾಗ ಬೇರೆ ಪ್ಲೇಸ್ ನ ನೋಡೋಣ ಅಂತ ಬನ್ನಿ. ಇಲ್ಲೊಂದಿದೆ ನೋಡಿ ಸಿಂಹದ್ದು, ಇಲ್ಲಿ ಯಾರ್ದಂತೂ ಅದಂತೂ ಗೊತ್ತಿಲ್ಲ. ಇವಾಗ ನೆಕ್ಸ್ಟ್ ಪ್ಲೇಸ್ ಯಾವ್ದು ತೋರ್ಸ್ಲಿ? ಕುದುರೆ ಇದೆ, ಮತ್ತೆ ದೇವಸೇನ ಬಾಹುಬಲಿನ ಹೆಂಡ್ತಿದ್ದು ಕಟ್ಟಾಕಿರ್ತಾರಲ್ವಾ, ಆ ಜಾಗನ ತೋರಿಸ್ತೀನಂತ ಬನ್ನಿ. ಇವಾಗ ಬಾಹುಬಲಿ ಪತ್ನಿ ಬಂಧಿಸಿರ್ತಾರೆ ಯಾರು? ಬಲ್ಲಾಳ ದೇವ. ಬಲ್ಲಾಳ ದೇವ ಬಂಧಿಸಿರ್ತಾನೆ. ಇವಾಗ ನೋಡ್ಕೊಳ್ಳೋಣ ಬನ್ನಿ. ಫೈನಲಿ ಬಂದೆ. ದೇವಸೇನನ ಕಟ್ಟಾಕಿರ್ತಾರಲ್ಲ ಸರ್ಪಳ್ಳಿಂತ, ಇವಾಗ ಸರ್ಪಳ್ಳಿಂತ ಬಿಚ್ಚಿದ್ದಾರೆ ನೋಡ್ಕೊಳ್ಳಿ. ಇಲ್ಲಿದ್ದಾಳೆ ದೇವಸೇನ ಬಾಹುಬಲಿ ಪತ್ನಿ. ಇವಾಗ ನನ್ನ ಹತ್ರ ಇದ್ದಾಳೆ, ಅಂದ್ರೆ ಸ್ಟ್ಯಾಚು ಇದೆ ಗುರು, ಮತ್ತೆ ನೀವು ಡಬಲ್ ಮೀನಿಂಗ್ ತಿಳ್ಕೊಳ್ಬೇಡಿ. ಇವಾಗ ದೇವಸೇನ ಅಲ್ಲಿದ್ದಾಳೆ. ಇವಾಗ ಅದರಿಂದ ಜೈಲಿದೆ. ಆ ಬಲ್ಲಾಳ ದೇವ ಇಲ್ಲಿ ಕೂಡಾಕಿಟ್ಟಿರ್ತಾನಲ್ವಾ, ಆ ಜೈಲು ಇಲ್ಲಿ ಇದೆ, ಇಲ್ಲಿದೆ ನೋಡಿ. ಇವಾಗ ಕೆಳಗಡೆ ಹೋಗೋಣ ನಾವು ಜೈಲ್ ಒಳಗೆ. ಜೈಲ್ ಒಳಗೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡೋಣ, ಆ ದೇವಸೇನ ಹೆಂಗಿದ್ಲು ಅಂತ ಫೀಲ್ ಮಾಡ್ಕೊಳ್ಳೋಣ. ನಾ ಬಲ್ಲಾಳ ದೇವ ಇಲ್ಲಿ ಕಟ್ಟಾಕಿದ್ದ ನೋಡ್ರಿ. ಸರ್ಪಳ್ಳಿ ಏನೋ ಒಂದ್ ಕೈಗೆ ಎತ್ತಕ್ಕೆ ಆಗ್ತಾ ಇಲ್ಲ, ಅಷ್ಟು ವಜ್ಜಿ ಇದೆ. ಅಷ್ಟು ವಜ್ಜಿ ಆ ಕೈ ಮೇಲೆ ಹೆಂಗ್ ಬಿದ್ದಿರ್ಬೋದು? ಅದೆಲ್ಲ ಫಿಲ್ಮ್ ನಲ್ಲಿ ಇರುತ್ತೆ, ಆ ತರ ನಿಜವಾಗ್ಲೂ ಇಲ್ಲ. ನಿಜವಾಗ್ಲೂ ಬಂದ್ಬಿಟ್ಟು ಮೊದ್ಲೇ ಇರ್ತಾ ಇತ್ತು ರಾಜ ರಾಜ ವಂಶದವ್ರು ಮೊದ್ಲೇ ಇದು ಈ ತರ ನಡೀತಾ ಇತ್ತು. ಇವಾಗ ಫಿಲ್ಮ್ ನಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ, ನೋಡ್ಕೊಳ್ಳಿ ಇಷ್ಟಿದೆ.
ಇವಾಗ ನಾವು ನೆಕ್ಸ್ಟ್ ಪ್ಲೇಸ್ ನಲ್ಲಿ ಎಲ್ಲಿ ಬಂದಿದ್ವಪ್ಪ ಅಂದ್ರೆ ನೋಡಿ, ರಥ ರಥ ಹತ್ರ ಬಂದಿದೀವಿ. ಈ ರಥವನ್ನು ಬಾಹುಬಲಿ ತನ್ನ ಎರಡು ಕೈ ನಿಂತ ನಿಂದಿರ್ಸ್ತಾನೆ. ಅಷ್ಟು ಪವರ್ ಇತ್ತಂತ ಆ ಬಾಹುಬಲಿಗೆ ಆ ಫಿಲ್ಮ್ ನಲ್ಲಿ ತೋರಿಸಿದ್ದಾರೆ. ನೋಡ್ಕೊಳ್ಳಿ ಯಾವ ತರ ಇದೆ ರಥ ಅಂತ. ರಥನ ಸ್ವಲ್ಪ ಮುಟ್ ನೋಡೋಣ ನಿಂದ್ರಿ. ಇಲ್ಲಿ ಟೈರ್ ಟೈಪ್ ಫೀಲ್ ಆಗುತ್ತೆ ಇದೆಲ್ಲ. ನೋಡ್ಕೊಳ್ಳಿ ಎಷ್ಟು ಚಲೋ ಮಾಡಿದ್ದಾರೆ ನೋಡಿ. ಡಿಸೈನ್ ನೋಡ್ರಿ, ಡಿಸೈನ್ ಎಷ್ಟು ಕ್ಲಿಯರ್ ಆಗಿ ಕೆತ್ತಿದ್ದಾರೆ ಅಂತ. ಇದೆಲ್ಲ ಫೈಬರ್ ಪ್ಲೇವುಡ್ ನಿಂತ ಮಾಡಿದ್ದಾರೆ ಅಂತ ಅನ್ಕೊಂತೀನಿ ಇದು. ಇಲ್ಲಿ ನೋಡಿ, ಇಲ್ಲಿ ಹೊರಗಡೆ ನಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಒಳಗಡೆ ನೋಡಿ ಎಲ್ಲಾ ಪಳ್ಳು ಮತ್ತೆ ಟೀನ್ ಹಾಕಿದ್ದಾರೆ. ಹಾಗೆ ಮನುಷ್ಯ ಕೂಡ ಹಾಗೆ ಹೊರಗಡೆಯಿಂದ ಎಲ್ಲಾ ಚೆನ್ನಾಗಿರ್ತಾರೆ, ಒಳಗ ಹೇಗಿರ್ತಾರೆ ಅಂತ ಗೊತ್ತಾಗಲ್ಲ. ಇವಾಗ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ the famous Bahubali site ನಲ್ಲಿರುವುದು ಅದೇ ಬಲ್ಲಾಳ ದೇವಂದು. ನೋಡ್ಕೊಳ್ಳಿ, ಎರಡು ಪಾರ್ಟ್ ಮಾಡಿದ್ದಾರೆ. ಇವಾಗ ಅಲ್ಲಿ ಹೋಗಿ ತೋರಿಸ್ತೀನಿ ಅಂತ ಬನ್ನಿ ಕ್ಲಿಯರ್ ಆಗಿ. ಇವಾಗ ಈ ತೇರ್ನ ನಾನ್ ಹೇಳಕ್ ಹೋಗ್ತಾ ಇದ್ದೀನಿ, ನೋಡೋಣ ಅಂತ ಬನ್ನಿ, ಹೇಳಕ್ ಆಗುತ್ತಾ ಇಲ್ವಾ ಅಂತ. ಬೋಲೋ ಜೈ ಶ್ರೀರಾಮ್. ಬಂತ್ ಗುರು, ಸ್ವಲ್ಪ ಮುಂದೆ ಬಂತು. ಇನ್ನ ಸ್ವಲ್ಪ ವಜ್ಜೆ ಹಾಕಿ ತೊಳಿನಂದ್ರೆ ಪೂರಾ ಕ್ಯಾಮ್ರಾ ನಿಮ್ ಮನೆ ಒಳಗೆ ಬರುತ್ತೆ. ಇದನ್ನ ಮುಂದೆ ತಳ್ಸೋದಾದ್ರೆ ಸಾಮಾನ್ಯ ಆಗೋದಿಲ್ಲ. ಎಂತ ಬಾಹುಬಲಿ ಕೂಡ ಕೈಗೂ ಆಗಲ್ಲ. ಅದೆಲ್ಲ ಗ್ರಾಫಿಕ್ಸ್ ಇರುತ್ತೆ, ನೀವು ಅದನ್ನು ನಂಬಕ್ ಹೋಗ್ಬೇಡಿ. ಇವಾಗ ನಾನೇನ್ ತಳ್ಳಿದ್ನಲ್ಲ ಅದು ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ನಿಜ. ಸ್ವಲ್ಪ ಮುಂದೆ ಬಂತು ಗುರು. ಆ ರಥದ ಹೋದ್ರೂ ಫೋಟೋ ತಕ್ಕೊಳ್ತಾ ಇದಾರೆ ತಕ್ಕೊಳ್ತಾ ಇದಾರೆ. ಎಲ್ಲಿ ಹೋದ್ರು ಫೋಟೋ ತಕ್ಕೊಳಕ್ ಕೊಡ್ತಾ ಇಲ್ಲ. ಅದ್ರ ಸಲುವಾಗಿ ಇವಾಗ ಬಂದಿದ್ದೀನಿ ಬಲ್ಲಾಳ ದೇವನ ಸ್ಟ್ಯಾಚು ಹತ್ರ. ನೋಡ್ಕೊಳ್ಳಿ, ಬಾಹುಬಲಿ ಬಂದ್ಬಿಟ್ಟು ಈ ಸಾಮ್ರಾಜ್ಯನ ಆಳ್ತಾನೆ. ಆದ್ರೆ ಯಾಕೆ ಈ ಬಲ್ಲಾಳ ದೇವಂದು ಹಾಕಿದ್ದಾರೆ ಅಂದ್ರೆ ಅವನ್ನ ವಶಕ್ಕೆ ಮಾಡ್ಕೊಂಡಿರ್ತಾನಲ್ವಾ ಬಲ್ಲಾಳ ದೇವ, ಅದ್ರ ಸಲುವಾಗಿ ಅವನ್ ಒಂದು ಎತ್ತರವಾದ ಪುತ್ತಳಿ ಇರಬೇಕಂತ ಅವನು ಅನ್ಕೊಂಡು ಇದನ್ನು ಬಿಲ್ಡ್ ಮಾಡಿ ಈ ಮಾಹಿಷ್ಮತಿ ಸಾಮ್ರಾಜ್ಯದಲ್ಲಿ ಇದನ್ನು ಇಡ್ತಾನೆ. ಇವಾಗ ಇದನ್ನು ಎರಡು ಪಾರ್ಟ್ ಆಗಿ ಡಿವೈಡ್ ಮಾಡಿದ್ದಾರೆ. ಎದ್ರ ಸಲುವಾಗಿ ಅಂದ್ರೆ ಆ ಸ್ಟೈಟು ಕುಂದ್ರೆಲೇನು ಗೊತ್ತಿಲ್ಲ, ಮತ್ತೆ ಇವರು ಗ್ರಾಫಿಕ್ಸ್ ನಿಂದ ಮಾಡ್ಕೊಂಡಿರ್ಬೋದು. ಆಕ್ಚುಲಿ ನೋಡಿ, ಇಲ್ಲಿ ಕೆಳಗಡೆ ಅಂಟಿದೆ, ಹೇಗ್ ಮಾಡಿದಾರಂತ ನನಗಂತೂ ಗೊತ್ತಿಲ್ಲ. ಬಲ್ಲಾಳ ದೇವನ್ ಸ್ಟ್ಯಾಚು ಇವಾಗ ದೇಹ ಒಂದ್ ಕಡೆ ಆಗಿದೆ, ಕಾಲು ಒಂದ್ ಕಡೆ ಆಗಿದೆ, ಎರಡು ಪಾರ್ಟ್ ಡಿವೈಡ್ ಮಾಡಿದ್ದಾರೆ. ನೋಡ್ಕೊಳ್ಳಿ ಯಾವ ತರ ಇದೆ ಅಂತ. ಮತ್ತೆ ಅಲ್ಲಿ ಬಾಣ ಬಿಡ್ತಾರಲ್ವಾ, ಅದರದ್ದು ಬಾಣ, ಮತ್ತೆ ಯುದ್ಧ ಮಾಡೋದ್ನಿಗೆ ಬಾಣ ಹೋಗುತ್ತಲ್ವಾ, ಅದು ಬಂದ್ಬಿಟ್ಟು ಅಲ್ಲಿದೆ. ಮತ್ತೆ ಸ್ಟ್ಯಾಚು ಬಂದ್ಬಿಟ್ಟು ಇಲ್ಲಿದೆ ನೋಡಿ.
ಈ ಒಂದು ಕೆಫೆ ಇದೆ. ಆ ಕೆಫೆನಲ್ಲಿ ಒಂದು ಚೇರ್ ಇಟ್ಟಿರುತ್ತೆ, ಅದೇ ಮಹಾರಾಜಂದು. ನೋಡ್ಕೊಳ್ಳಿ, ಇಲ್ಲಿ ಹಿಂದ್ಗಡೆ ತಗೊಳ್ಳೋಣ ಅಂತ. ನೋಡ್ಕೊಳ್ಳಿ ಯಾವ ತರ ರಾಜನ್ ತರ ಫೀಲ್ ಬರುತ್ತೆ. ಆಕ್ಚುಲಿ ನಾನ್ ರಾಜನೇ ಈ ಮಹಿಷ್ಮತಿ ಸಾಮ್ರಾಜ್ಯದ್ದು.
No comments, no comments.
ನೋಡ್ಕೊಳ್ಳಿ ಯಾವ ತರ ಇದೆ ಅಂತ ಕುರ್ಚಿ. ಇಲ್ಲಿ ಖಾಲಿ ಇದೆ ಕೆಫೆ ಒಳಗಡೆ. ಅಲ್ಲಿ ಹೊರಗಡೆ ತುಂಬಾ ಅಂದ್ರೆ ತುಂಬಾ ಜನ ಇದಾರೆ ಬಿಡು. ಒಬ್ರಾದ್ಮೇಲೆ ಒಬ್ರು ಬರ್ತಾನೆ ಅವ್ರೆ, ಬರ್ತಾನೆ ಅವ್ರೆ. ನೋಡ್ಕೊಳ್ಳಿ ಗುರು, ಒಂದ್ ತಾಸ್ಗಟ್ಲೆ ವೇಟ್ ಮಾಡ್ಕೊಂಡು ಇವಾಗ ಖಾಲಿ ಆಯ್ತು ಈ ಮಾಹಿಷ್ಮತಿ ಸಾಮ್ರಾಜ್ಯದ ಕುರ್ಚಿ. ಅಮರೇಂದ್ರ ಬಾಹುಬಲಿ ಹೇ ಮೈ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಥೂ ಇವ್ನೆತ್ತಿ ಏನ್ ಮಾಡ್ತೀರಾ? ಒಂದ್ ಗಂಟೆ ನಿಂತ ಕಾಯ್ಕೊಂಡು ನಿಂತು ಆ ಕುರ್ಚಿ ಸಲುವಾಗಿ ಫೋಟೋ ತಕ್ಕೊಳ್ಬೇಕಂದ್ರೆ ನಾವು ವಿಡಿಯೋ ಮಾಡಿ ಚಾಲು ಮಾಡಿ ಒಂದು ಹಿಂದಿ ಡೈಲಾಗ್ ಹೊಡಿಬೇಕಂತ ಅನ್ನಷ್ಟಿಗೆ ವಿಡಿಯೋ ತಂತಾನೆ ಬಂದಾಯ್ತು ಗುರು. ಈ ಟೆಂಪರೇಚರ್ ಬಂದ್ಬಿಟ್ಟು ತುಂಬಾ ಬಿಸಿಲಿದೆ ಗುರು. ನಮ್ಮ ಉತ್ತರ ಕರ್ನಾಟಕಕ್ಕಿಂತ ಇಲ್ಲಿ ತುಂಬಾ ಬಿಸಿಲಿದೆ. ಯಾಕಪ್ಪ ಅಂದ್ರೆ ಇದು ಬಂದ್ಬಿಟ್ಟು ಓಪನ್ ಪ್ಲೇಸ್ ಅಲ್ವಾ, ಅದ್ರ ಸಲುವಾಗಿ ಒಂದ್ ಡೈಲಾಗ್ ಹೊಡೆದಿದೆ ಗುರು. ಅದೇನ್ ಮಾಡ್ತೀರಾ, ವೇಸ್ಟ್ ಆಯ್ತು, ಏನ್ ಮಾಡಕ್ಕಾಗಲ್ಲ. ನಡ್ರಿ ಇವಾಗ ಹೊರಗಡೆ ಹೋಗೋಣ ಅಂತ ಬಂದು ಎರಡ್ ಮೂರ್ ಗಂಟೆ ಆಯ್ತು ಈ ಮಹಿಷ್ಮತಿ ಸಾಮ್ರಾಜ್ಯಕ್ಕೆ. ಇವಾಗ ಹೊರಗಡೆ ಹೋಗೋಣ, ಬಸ್ ಸಿಕ್ಕಿತ್ತಂದ್ರೆ ಚಲೋ ಇರುತ್ತೆ. ಸ್ವಲ್ಪ ವೇಟ್ ಮಾಡ್ಲಾರ್ದೆ ನಿಮಗ್ ಕೂಡ ನೆಕ್ಸ್ಟ್ ಪ್ಲೇಸ್ ತೋರಿಸಿದಂಗೆ ಆಗುತ್ತೆ. ಬನ್ನಿ ಹೋಗೋಣ ಅಂತ ಇವಾಗ ಹೊರಗಡೆ. Welcome to European state. ಇವಾಗ ನಿಮ್ಗೆ ವೀಸಾ ಇರ್ಲಾರ್ದೆ, ಫ್ಲೈಟ್ ನಲ್ಲಿ ಹೋಗ್ಲಾರ್ದೆ ನಿಮ್ಗೆ ಬೇರೆ ದೇಶಕ್ಕೆ ಕರ್ಕೊಂಡ್ ಬಂದಿದ್ದೀನಿ ಗುರು. ನೋಡ್ಕೊಳ್ಳಿ ಯಾವ ತರ ಇದೆ ಅಂತ ಸಿಟಿನ. ಎಷ್ಟು ಜನ ಬಂದಿದ್ದಾರೆ ನೋಡಿ. ಇವಾಗ ನಮ್ಮ ಬಸ್ಸು ಇಲ್ಲಿಗೆ ಬಂದು ಡ್ರಾಪ್ ಮಾಡೋಯ್ತು. ಇವಾಗ ಇದನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ನೋಡಿ, ಜೋಕರ್ಸ್ ಇದ್ದಾರೆ, ರಿಯಲ್ ಲೈಫ್ ಜೋಕರ್ಸ್. ನೋಡಿ ಯಾವ ತರ ಮಾಡ್ತಾ ಇದ್ದಾರೆ ಸ್ಟಂಟ್ ಅನ್ನು ಗುರು. ಇಲ್ಲಿ ನೋಡ್ರಿ, ರಿಯಲ್ ಜೋಕರ್ಸ್ ಯಾವ ತರ ಸ್ಟಂಟ್ಸ್ ಮಾಡ್ತಾ ಇದಾರಂತ.
ಇಲ್ಲಿ ಕೆಳಗಡೆ ಅಂತರೂ ಏನು ಇಲ್ವೇ ಇಲ್ಲ. ಆದ್ರೂ ಕೂಡ ಹೆಂಗ್ ಹಿಡ್ಕೊಂಡಿದ್ದಾರೆ, ಅಷ್ಟು ವಜ್ಜೆ ಹೇಗ್ ತಡ್ಕೊಂತಾರೆ, ಅವ್ರದೇ ಟ್ರಿಕ್ ಇರುತ್ತೆ, ನೋಡ್ಕೊಳ್ಳಿ. ನೋಡಿ, ಆ ಮನುಷ್ಯ ಹೇಗ್ ಕೂತಿದ್ದಾನೆ, ಅವನ ಕೆಳಗಡೆ ಚೇರ್ ಕೂಡ ಇಲ್ಲ. ಮತ್ತೆ ಇವನು ಕೆಳಗಡೆ ಕುಂತ ಮನುಷ್ಯ, ಅವನು ಮೇಲ್ಗಡೆ ಒಂದೇ ಕೈನಲ್ಲಿ ಆ ಸೈಕಲ್ನ ಹ್ಯಾಂಡಲ್ ಮಾಡಕ್ಕೆ ಸಾಧ್ಯ ಇಲ್ಲ. ಮತ್ತೆ ಅವ್ರದೇ ಅವ್ರದೇ ತರದ ಟ್ರಿಕ್ ಇರುತ್ತೆ, ಅವರು ರಿವೀಲ್ ಮಾಡಲ್ಲ ಅಷ್ಟೇ. ನೋಡ್ಕೊಳ್ಳಿ. ಬೋಲೋ ಭಯ್ಯ. Hi, hello. ಇವಾಗ ನೋಡ್ರಿ, ಇವ್ರ ಟ್ರಿಕ್ಕು ಯಾವ ತರ ಇದೆ ಅಂತ ಅವರಿಗೆ ಗೊತ್ತಿರುತ್ತೆ, ಮತ್ತೆ ನಮಗೆ ರಿವೀಲ್ ಮಾಡಲ್ಲ ಅವರು. Thank you bye, ಚಾಲ್ತಾ. ಇವಾಗ ಅದೊಂದು ಟ್ರಿಕ್ ಇರುತ್ತೆ ಅಷ್ಟೇ, ಅದು ಯಾವುದೇ ತರದ ಮ್ಯಾಜಿಕ್ ಅಲ್ಲ. ಮ್ಯಾಜಿಕ್ ಅಂದ್ರೆ ಟ್ರಿಕ್ಕು, ಟ್ರಿಕ್ ಅಂದ್ರೆ ಮ್ಯಾಜಿಕ್ಕು ಅಷ್ಟೇ. ಇವಾಗ ನಾವು ಗ್ರೀನ್ ಸ್ಕ್ರೀನ್ ಒಳಗಡೆ ಬಂದಿದ್ದೀವಿ, ನೋಡ್ಕೊಳ್ಳಿ. ಇವಾಗ ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿ ಹಿಂದ್ಗಡೆ ತಿರುಗ್ತೀನಿ ನೋಡಿ, ಅದ್ ಹಿಂದೆ ಏನ್ ಸ್ಕ್ರೀನ್ ಕಾಣಿಸ್ತಿದೆ ಅಲ್ವಾ ನಿಮ್ಗೆ? ಈ ಗ್ರೀನ್ ಸ್ಕ್ರೀನ್ ವಿಶೇಷತೆ ಇದೆ ನೋಡ್ರಿ. ಇವಾಗ ನಾವು ಇಲ್ಲೆಲ್ಲ ನಿಂತ್ಕೊಂಡಿದೀವಿ, ಅದನ್ನ ಗ್ರೀನ್ ಸ್ಕ್ರೀನ್ ಮಾಡಿ ಯಾವ ತರ ಮಾಡ್ತಾ ಇದ್ದಾರೆ ಅಂತ. ಇವಾಗ ನಾನು ಅಲ್ಲಿ ಟ್ರೈಪಾಡ್ ಇಟ್ಕೊಂಡು ಕಾಣಿಸ್ತಾ ಇದೀನ ಇಲ್ವಾ ನೋಡ್ಕೊಳ್ಳಿ, ಝೂಮ್ ಮಾಡ್ತೀನಂತ. ನಾನು ಎಲ್ಲಿದ್ದೀನಿ ನೋಡ್ರಿ, ಇವಾಗ ಕೈ ಮಾಡ್ತಾ ಇದ್ದೀನಿ, ನಾನು ಬೇರೆ ದೇಶಕ್ಕೆ ಬಂದಿದ್ದೀನಿ ನೋಡ್ಕೊಳ್ಳಿ. ಇವಾಗ ನಿಮ್ಗೆ ನಾನು ಬೇರೆ ಸಿಟಿನಲ್ಲಿ ಕಾಣಿಸ್ತಾ ಇದ್ದೀನಿ. ಆಕ್ಚುಲಿ ಬಂದ್ಬಿಟ್ಟು ನಾನು ಇವಾಗ ಗ್ರೀನ್ ಸ್ಕ್ರೀನ್ ಏರಿಯಾದಲ್ಲಿ ಇದ್ದೀನಿ, ಅಂದ್ರೆ ಗ್ರೀನ್ ಸ್ಕ್ರೀನ್ ರೂಮ್ ನಲ್ಲಿ ಇದ್ದೀನಿ. ಅದ್ರ ಸಲುವಾಗಿ ಈ ತರ ಗ್ರೀನ್ ಸ್ಕ್ರೀನ್ ನ ಯೂಸ್ ಮಾಡ್ಕೊಂಡ್ರೆ ಈ ತರ ಎಲ್ಲ ನಾವು ಎಡಿಟ್ ಮಾಡ್ಕೊಳ್ಬಹುದು. ಇವಾಗ ನನ್ನ ಹತ್ರ ಏನಾದ್ರು ಗ್ರೀನ್ ಸ್ಕ್ರೀನ್ ಅಂತಂದ್ರೆ ನಾನು ಕೂಡ ಈ ತರ ಎಡಿಟ್ ಮಾಡ್ಕೊಳ್ಬಹುದು. ಇದು ತುಂಬಾ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ಗುರು, ನೋಡ್ಕೊಳ್ಳಿ, ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ. ಗುರು, ಇವಾಗ ಯುರೋಪಿಯನ್ ಸ್ಟೇಟ್ ನ ನೋಡ್ಕೊಂಡು ಇವಾಗ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ. ಏರ್ಪೋರ್ಟ್ ನಿಂದ ಫ್ಲೈಟ್ ಹತ್ತಿ ನನ್ನ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗ್ಬೇಕು. ಹೋಗೋಣ ಅಂತ ಬನ್ನಿ. ನನ್ನ ಫಸ್ಟ್ ಫ್ಲೈಟ್ನ ರೈಡ್ನ ನಿಮ್ಗೆ ತೋರಿಸ್ತೀನಂತ ಈ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ. ಇವಾಗ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಫ್ಲೈಟ್ ಏರ್ಪೋರ್ಟ್ ಇದೆ ಅಂದ್ರೆ ನಂಬ್ತೀರಾ ಇಲ್ವೇ ಇಲ್ವಾ ಅಂತ ಅನ್ಕೋಬೇಡಿ, ಇದೆ, ಅದು ಡೂಪ್ಲಿಕೇಟ್ ಇದೆ, <laughs> ನಿಜವಾದ ಏರ್ಪೋರ್ಟ್ ಅಲ್ಲ ಗುರು. ಫೈನಲಿ welcome to airport. ಒಳಗಡೆ ಹೋಗ್ಬೇಕು, ಇವಾಗ ಒಳಗಡೆ ಹೋಗಿ ತೋರಿಸ್ತೀನಿ ಯಾವ ತರ ಇದೆ ಈ ಏರ್ಪೋರ್ಟ್ ಅಂತ.
ನಡೀರಿ. Finally welcome to Ramoji Film City airport. Terminal one, terminal two, terminal three, terminal three ವರೆಗೂ ಇದೆ. ಪಾಸ್ಪೋರ್ಟ್ ಕಂಟ್ರೋಲ್ ಇಲ್ಲಿದೆ. ಇವಾಗ ಏರ್ಪೋರ್ಟ್ ಒಳಗಡೆ ಹೋಗ್ತಾ ಇದ್ದಾರೆ ಜನ, ನೋಡ್ಕೊಳ್ಳಿ. ಟ್ಯಾಕ್ಸಿ ಪಾರ್ಕಿಂಗ್ ಅಲ್ಲಿ ಅಂತ ಹಾಕಿದ್ದಾರೆ. ಫುಲ್ ರಿಯಲಿಸ್ಟಿಕ್ ಏರ್ಪೋರ್ಟ್ ಇದು. ಯಾಕಪ್ಪ ಅಂದ್ರೆ ಇವಾಗ ನೀವು ಫಿಲ್ಮ್ ನಲ್ಲಿ ನೋಡಿರ್ತೀರಾ ಏರ್ಪೋರ್ಟ್ಗಳು ಇಲ್ಲೇ ಶೂಟ್ ಆಗಿರುತ್ತೆ, ನೋಡ್ಕೊಳ್ಳಿ. Officially welcome to on the plane. ಹಾ ಹಾ ಹಾ, ನೋಡ್ರಿ ನೋಡ್ರಿ, ರಿಯಲ್ ಏರೋಪ್ಲೇನ್ ನಲ್ಲಿ ಎಂಟರ್ ಆಗೋ ಫೀಲ್ ಆಗ್ತಾ ಇದೆ. ಫಸ್ಟ್ ಟೈಮ್ ಈ ತರ ಬರ್ತಾ ಇರೋದು. ಇನ್ನೂವರೆಗೂ ನಾನು ರಿಯಲ್ ಪ್ಲೇನ್ ನಲ್ಲಿ ಕುಂತ್ಕೊಂಡಿಲ್ಲ. ನೋಡ್ಕೊಳ್ಳಿ, ಎಲ್ಲ ಸೀಟ್ ಖಾಲಿ ಖಾಲಿ ಇದೆ, ಯಾರು ಹೋಗ್ತಾ ಇಲ್ಲ ಈ ಪ್ಲೇನ್ ನಲ್ಲಿ. ನಾವು ಹೋಗ್ತಾ ಇದ್ದೀನಿ ಈ ರಾಮೋಜಿ ಫಿಲ್ಮ್ ಸಿಟಿನಲ್ಲಿರುವ ಏರೋಪ್ಲೇನ್ ಒಳಗಡೆ. ಇವಾಗ ನಂಗೆ ಸಿಕ್ಕಿದೆ ವಿಂಡೋ ಸೀಟ್. ಅಂದ್ರೆ ಇಲ್ಲೆಲ್ಲ ಖಾಲಿ ಖಾಲಿನೇ ಇದೆ, ನೀವು ಎಲ್ಲಿ ಬೇಕಾದ್ರೂ ಕೂತ್ಕೋಬಹುದು. ಇವಾಗ ಒಂದೆರಡು ಫೋಟೋ ತಕೊಂಡು ವಿಡಿಯೋ ಕೂಡ ಮಾಡ್ಕೋಬಹುದು. ಇವಾಗ ಬನ್ನಿ ಹೋಗೋಣ ಅಂತ ನೆಕ್ಸ್ಟ್ ಪ್ಲೇಸ್ಗೆ ಯಾವ ತರ ಇದೆ ಅಂತ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಈ ರಾಮೋಜಿ ಫಿಲ್ಮ್ ಸಿಟಿ ಅಂತೂ. ನೀವೇನಾದ್ರೂ ಬಂದ್ರಂದ್ರೆ ಈ ಹೈದರಾಬಾದ್ಗೆ ಒಂದ್ಸಲ ವಿಸಿಟ್ ಕೊಟ್ಟೋಗಿ ಈ ರಾಮೋಜಿ ಫಿಲ್ಮ್ ಸಿಟಿ. ಗುರು, ಇವಾಗ ನಮ್ಗೆ ಲಾಸ್ಟ್ ಪಾಯಿಂಟ್ ಗೆ ಬಂದು ಕರ್ಕೊಂಡ್ ಬಂದು ಬಿಟ್ಟಿದ್ದಾರೆ. ಇವಾಗ ನಾವು ಎಲ್ಲಿದೀವಪ್ಪ ಅಂದ್ರೆ ಇದು ಬಂದ್ಬಿಟ್ಟು ಅಕ್ಸರಿ ಗಾರ್ಡನ್ ಅಂತ. ಈ ಅಕ್ಸರಿ ಗಾರ್ಡನ್ ನ ಫುಲ್ ರೌಂಡ್ ಹಾಕೊಂಡು ಲಾಸ್ಟ್ ಪಾಯಿಂಟ್ ಗೆ ಎಕ್ಸಿಟ್ ಇದೆ. ಆ ಎಕ್ಸಿಟ್ ನಿಂತ ನಮ್ ಮನೆಗೆ ಹೋಗ್ಬೇಕು. ಇವಾಗ ಈ ಗಾರ್ಡನ್ ಅಲ್ಲಿ ಏನಿದೆ ಅಂತ ನೋಡೋಣ, ನಿಮ್ಗೆ ಕೂಡ ತೋರಿಸ್ತೀನಿ ಅಂತ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಇವಾಗ ನಾ ಇವಾಗ ಒಬ್ನೇ ಹೋಗ್ತಾ ಇಲ್ಲ, ಇವಾಗ ನೋಡಿ ಎಷ್ಟು ಜನ ಹೋಗ್ತಾ ಇದಾರೆ ಹಿಂದ್ಗಡೆ ಅಂತ. ಇವಾಗ ತಾನೇ ನಮ್ ಬಸ್ಸು ಡ್ರಾಪ್ ಮಾಡಿ ಹೋಯ್ತು. ಇವಾಗ ಹಿಂದ್ಗಡೆ ಆಲ್ರೆಡಿ ಫೋಟೋ ಶೂಟ್ ನಡೀತಾ ಇದೆ. ನಾವು ಫೋಟೋ ಶೂಟ್ ಮಾಡಕ್ಕೆ ನಾವು ಒಬ್ನೇ ಬಂದಿದ್ದೀನಿ. ನನ್ನ ಫೋಟೋ ಯಾರು ತೆಗಿಬೇಕು, ಯಾರು ತೆಗೆಯೋದಿಲ್ಲ. ನಾನು ಇವಾಗ ನಿಮಗ್ ತೋರ್ಸ್ಬೇಕಂತ ಬಂದಿದ್ದೀನಿ, ನೀವು ನೋಡಿ ಎಂಜಾಯ್ ಮಾಡಿ. ನಾನು ಅನ್ಕೊಂಡೆ ಈ ಬಟರ್ಫ್ಲೈ ಮ್ಯೂಸಿಯಂ ನಲ್ಲಿ ಬಟರ್ಫ್ಲೈ ನ ಸ್ಟೋರ್ ಮಾಡಿ ಇಟ್ಕೊಂಡು ತೋರಿಸ್ತಾರ ಅಂತ. ಇಲ್ಲೇನಾದ್ರೂ ಬರೇ ಬೋರ್ಡ್ ನ ಹಾಕಿದ್ದಾರೆ, ಮತ್ತೆ ಅದರ ವಿಶೇಷತೆ ಬರೆದಿದ್ದಾರೆ. ನೀವೇನಾದ್ರೂ ಈ ಮ್ಯೂಸಿಯಂ ಗೆ ಬಂದು ತಿಳ್ಕೊಬಹುದು ಈ ಬಟರ್ಫ್ಲೈ ಬಗ್ಗೆ.
ಗುರು, ಇವಾಗ ಲಾಸ್ಟ್ ರಾಮೋಜಿ ಫಿಲ್ಮ್ ಸಿಟಿ ಇದೇ ಪಾಯಿಂಟ್, ಅಂದ್ರೆ ಇದೇ ಪಾಯಿಂಟ್ಗೆ ಲಾಸ್ಟ್ ಪಾಯಿಂಟ್ ಇದು. ಈ ರಾಮೋಜಿ ಫಿಲ್ಮ್ ಸಿಟಿ ನೋಡೋದು ನಮ್ದು ವಿಸಿಟಿಂಗ್ ಟೈಮ್ ಎಂಡ್ ಆಗುತ್ತೆ. ಈ ಬಟರ್ಫ್ಲೈ ಪಾರ್ಕ್ ಅಂದ್ರೆ ಬಟರ್ಫ್ಲೈ ಗಾರ್ಡನ್ ಒಳಗೆ ಬಂದಿದ್ದೀವಿ. ನೋಡ್ಕೊಳ್ಳಿ, ತುಂಬಾ ಹಲವಾರು ಬಟರ್ಫ್ಲೈಸ್ ಇವೆ. ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಇಲ್ವೋ ಗೊತ್ತಿಲ್ಲ, ಹಲವಾರು ಮೇಲ್ಗಡೆ ತಿರುಗಾಡ್ತಾ ಇದ್ವಿ, ಒಂದೊಂದು ಗಿಡದ ಮೇಲೆ ಕುಂತ್ಕೊಂಡಿದಾವೆ. ಇವಾಗ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಗುರು, ಈ ಅಸ್ಕರಿ ಗಾರ್ಡನ್ ನಲ್ಲಿ ಒಂದು ವಾಟರ್ ಟೈಪ್ ತರ ಮಾಡಿದ್ದಾರೆ. ನೋಡಿ ಹಿಂದ್ಗಡೆ ಎಷ್ಟ್ ಜನ ಇದಾರೆ ಅಂತ. ತುಂಬಾ ಹಲವಾರು ಜನ ಬಂದಿದ್ದಾರೆ ಈ ವಾಟರ್ ಫಾಲ್ ನೋಡಕ್ಕಂತಲ್ಲ, ಇಡೀ ಈ ಅಸ್- ಅಸ್ಕರಿ ಗಾರ್ಡನ್ ನೋಡಕ್ಕೆ. ಇಲ್ಲಿ ಎಷ್ಟು ನಾಲ್ಕೈದು ತರದ ಪ್ಲೇಸಸ್ ಇದೆ. ಒಂದು ಬಟರ್ಫ್ಲೈ ಗಾರ್ಡನ್ ಮತ್ತೆ ಬಟರ್ಫ್ಲೈ ಮ್ಯೂಸಿಯಂ, ತುಂಬಾ ಹಲವಾರು ತರದ ಇದೆ ಈ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಇದೊಂದು garden. Welcome to Ramoji Film City ಜಾತ್ರೆ ನೋಡ್ರಿ, ಜಾತ್ರೆ ಜಾತ್ರೆ ಮಾಡಿದಂಗ್ ಮಾಡಿದ್ದಾರೆ ಇಲ್ಲೇ ಒಳಗಡೆ. ಇವಾಗ ಬೆಳಗ್ಗೆ ಬಂದಿದ್ವಲ್ವಾ, ಫಸ್ಟ್ ವಿಸಿಟ್ ಕೊಟ್ಟಿರುವ ಪ್ಲೇಸ್ ಇದೆ. ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿರಲಿಲ್ಲ ಇಲ್ಲಿ ಬಂದಾಗ ಇಷ್ಟೆಲ್ಲ ಆಕ್ಟಿವಿಟೀಸ್ ನಡೀತೆ ಅಂತ. ಇವಾಗ ತುಂಬಾ ಜನ ಇದಾರೆ ಅಲ್ವಾ, ಇವಾಗ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಇವಾಗ ಎಲ್ಲರೂ ಹೊರಗಡೆ ಹೋಗೋ ಪಾಯಿಂಟ್ ಇದು. ಇವಾಗ ಟೈಮ್ ಬಂದ್ಬಿಟ್ಟು ಐದೂವರೆ ಆಗಿದೆ. ಐದೂವರೆ ಬಂದ್ಬಿಟ್ಟು ಈ ರಾಮೋಜಿ ಫಿಲ್ಮ್ ಸಿಟಿನಿಂದ ಇನ್ನೂ ಇರುತ್ತೆ. ನಾವು ಹೊರಗಡೆ ಹೋಗೋ ಟೈಮ್ ಇದು. ಇವಾಗ ನೋಡ್ಕೊಳ್ಳಿ ಎಷ್ಟೊಂದು ಜನ ಇದ್ದಾರೆ ಅಂತ. ಮತ್ತೆ ಈ ವ್ಲಾಗ್ ನಲ್ಲಿ ನೀವು ಎಂಜಾಯ್ ಮಾಡಿದಿರಾ ಅಂತ ಅನ್ಕೊಂತೀನಿ. ಈ ವ್ಲಾಗ್ ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿತ್ತಂದ್ರೆ ಈ ವ್ಲಾಗ್ ನ ಖಂಡಿತ ಲೈಕ್ ಮಾಡಿ. ಮತ್ತೆ ನಮ್ ಚಾನಲ್ಗೆ ಇನ್ನೂ ಹೊಸಬರಾಗಿದ್ರೆ ನಮ್ ಚಾನಲ್ ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ರಿ, ಬೆಳೆಸ್ರಿ, ಮತ್ತೆ ಸಪೋರ್ಟ್ ಮಾಡ್ರಿ. ಇನ್ನೂ ಒಳ್ಳೆ ಒಳ್ಳೆ ಜಾಗನ ತೋರಿಸ್ತೀನಂತ. ಮತ್ತೆ ಇಲ್ಲಿವರೆಗೂ ನೋಡಿದ್ಕು thanks for watching. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ನಲ್ಲಿ. ಅಲ್ಲಿವರೆಗೂ tata, bye, take care from Ramoji Film City.
ಧನ್ಯವಾದಗಳು.